ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮಗಳ ಚಿಂತನೆಯಲ್ಲಿ ಇವತ್ತಿನ ದಿನ ರಾಯರನ್ನ ಕೃಷ್ಣಾವಧೂತರು ಸ್ತೋತ್ರ ಮಾಡಿರತಕ್ಕಂತಹ ಒಂದು ನಾಮ
ಓಂ ಉತ್ಪಾತಹಾರಕಾಯ ನಮಃ.
ರಾಘವೇಂದ್ರ ತೀರ್ಥರ ಸಾಮರ್ಥ್ಯ ಕೇವಲ ಸಂಪತ್ತನ್ನು ಕೊಡೋದ್ರಲ್ಲಿ ಅಥವಾ ಜ್ಞಾನವನ್ನು ಕೊಡೋದ್ರಲ್ಲಿ, ಅಭಯದಾನದಲ್ಲಿ ಮಾತ್ರ ಈ ರಾಘವೇಂದ್ರ ಇಂಥ ಗುಣಗಳನ್ನು ಕೊಡೋದ್ರಲ್ಲಿ ಮಾತ್ರ ರಾಘವೇಂದ್ರ ತೀರ್ಥರಿಗೆ ಸಾಮರ್ಥ್ಯ ಇರೋದು ಅಷ್ಟೇ ಅಲ್ಲ, ಹೊರತು ಅನೇಕ ರೀತಿಯಾದ ಅನಿಷ್ಟಗಳು ಈ ಪ್ರಪಂಚಕ್ಕೆ ಬರ್ತಾ ಇರುತ್ತೆ. ಈ ಎಲ್ಲ ಅನಿಷ್ಟಗಳನ್ನು ಕೂಡ ಪರಿಹಾರ ಮಾಡತಕ್ಕಂಥವರು ರಾಘವೇಂದ್ರ ತೀರ್ಥರು. ಆ ಅನೇಕ ಅನಿಷ್ಟಗಳಲ್ಲಿ ಉತ್ಪಾತಗಳು ಕೂಡ ಅನಿಷ್ಟ ಅಂತ ಕರೀತಾರೆ. ಅಂಥ ಉತ್ಪಾತ ಏನ್ ಉಂಟಾಗತ್ತೆ ಪ್ರಪಂಚಕ್ಕೆ, ಇಂಥ ಆ ಉತ್ಪಾತಗಳನ್ನ ಪರಿಹಾರ ಮಾಡತಕ್ಕಂಥ ಮಹನೀಯರು ರಾಘವೇಂದ್ರ ತೀರ್ಥರಾದ್ದರಿಂದ ಅವರನ್ನ ಉತ್ಪಾತ ಹಾರಕಾಯ ನಮಃ ಓಂ ಅಂತ ಸ್ತೋತ್ರವನ್ನ ಮಾಡಿದ್ದಾರೆ. ಈ ಉತ್ಪಾತ ಅಂತ ಹೇಳಿದ್ರೆ ಇದು ಯಾವಾಗ ಬರುತ್ತೆ ಗೊತ್ತಿಲ್ಲ, ಅಕಸ್ಮಾತ್ತಾಗಿ ಬರತಕ್ಕಂತಹದ್ದನ್ನ ಇದನ್ನ ಉತ್ಪಾತ ಅಂತ ಕರೀತಾರೆ. ಪ್ರಾಯಃ ಈ ಉತ್ಪಾತಗಳು ಪ್ರಪಂಚದಲ್ಲಿ ಉಂಟಾಯಿತು ಅಂತ ಹೇಳಿದ್ರೆ ಅದು ಅನೇಕ ಸೂಚನೆಗಳನ್ನ ಅದು ನೀಡತ್ತೆ. ಉದಾಹರಣೆಗೆ ಪ್ರಾಣಿಗಳಿಗೆ ಶುಭಾಶುಭ ಸೂಚಕವಾದದ್ದು, ಅಥವಾ ಈ ಪ್ರಪಂಚದಲ್ಲಿ ಮುಂದೆ ಉಂಟಾಗ್ತಕ್ಕಂತಹ ಅನೇಕ ರೀತಿಯಾದ ಅವಘಡಗಳಿಗೆ ಈ ಉತ್ಪಾತ ಏನಾಗತ್ತೆ ಅಂದ್ರೆ ಸೂಚಕ ಆಗತ್ತೆ ಅಂತ ಹೇಳ್ತಾರೆ. ಯಾವ ಈ ಉತ್ಪಾತಗಳಿದೆ ನೋಡಿ, ಇಂಥ ಉತ್ಪಾತಗಳು ಒಟ್ಟು ಮೂರು ವಿಧ ಅಂತ ಹೇಳ್ತಾರೆ. ಒಂದು ದಿವ್ಯ, ಇನ್ನೊಂದು ಆಂತರಿಕ್ಷ, ಇನ್ನೊಂದು ಭೌಮ ಅಂತ. ಇದರ ಒಂದೊಂದರ ಸ್ಥೂಲ ಚಿಂತನೆಯನ್ನ ನಾವು ಮಾಡೋದು ಅಂತಾದ್ರೆ, ದಿವ್ಯ ಅಂತ ಹೇಳಿದ್ರೆ ಪರ್ವಕಾಲದಲ್ಲಿ ಉಂಟಾಗ್ತಕ್ಕಂತಹ ಚಂದ್ರಗ್ರಹಣ, ಸೂರ್ಯಗ್ರಹಣ ಇವೇ ಮೊದಲಾಗಿರತಕ್ಕಂಥವುಗಳನ್ನ ದಿವ್ಯ ಅಂತ ಕರೀತಾರೆ. ಇದು ಕೂಡ ಪ್ರಪಂಚಕ್ಕೆ ಒಂದರ್ಥದಲ್ಲಿ ಉತ್ಪಾತವೇ. ಒಂದೇ ವರ್ಷದಲ್ಲಿ ಅನೇಕ ಗ್ರಹಣಗಳು ಉಂಟಾಯಿತು ಅಂತ ಹೇಳಿದ್ರೆ ಆಗ ಎಷ್ಟೆಲ್ಲ ಅನಿಷ್ಟಗಳು ಉಂಟಾಗಿದ್ದನ್ನ ಇವತ್ತಿನ ದಿನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಹಿಂದಿನ ಕಾಲದಲ್ಲೆಲ್ಲ ವಸ್ತುತಃ ಅನೇಕ ಧರ್ಮಶಾಸ್ತ್ರಗಳು ನಿರೂಪಣೆ ಮಾಡ್ತಕ್ಕಂತಹದ್ದು ಗ್ರಹಣಗಳು ಯಾವಾಗ ಬರತ್ತೆ ಅಂತ ಚಾತಕ ಪಕ್ಷಿಯಂತೆ ಋಷಿ ಮಹರ್ಷಿಗಳು ಕಾಯ್ತಾ ಇರ್ತಾರೆ. ಅರ್ಥಾತ್ ಏನು ಅಂದ್ರೆ ಗ್ರಹಣ ಅನ್ನೋದು ಸಾಧನೆಗೆ ಅತ್ಯಂತ ಉತ್ತಮವಾದ ಪರ್ವಕಾಲ. ಈ ಉದ್ದೇಶದಿಂದ ಚಂದ್ರಗ್ರಹಣ, ಸೂರ್ಯಗ್ರಹಣವನ್ನ ಹಿಂದಿನ ಕಾಲದಲ್ಲಿ ಋಷಿ ಮಹರ್ಷಿಗಳು ಸದಾ ಕಾಲ ನಿರೀಕ್ಷೆಯನ್ನ ಮಾಡ್ತಾ ಕೂಡ್ತಾ ಇದ್ರು. ಆ ಸಂದರ್ಭದಲ್ಲಿ ಸಮುದ್ರ ತೀರಗಳಲ್ಲಿ, ಮಹಾನದಿಗಳಲ್ಲಿ ಸ್ನಾನವನ್ನ ಮಾಡಿದಾಗ ಒಂದು ವಿಶಿಷ್ಟವಾದ ಫಲವನ್ನ ನೀಡುತ್ತೆ. ವಿಶಿಷ್ಟವಾದ ಫಲ ಆ ಸಂದರ್ಭದಲ್ಲಿ ನಮಗೆ ದೊರಕತ್ತೆ. ಮಧ್ವಾಚಾರ್ಯರ ಜೀವನ ಚರಿತ್ರೆಯಲ್ಲಿಯೂ ಕೂಡ ನಾವು ಕಾಣುತ್ತೇವೆ. ಗ್ರಹಣ ಸಂದರ್ಭದಲ್ಲಿ ಕಣ್ವತೀರ್ಥದ ಸಮೀಪದಲ್ಲಿ ಇರತಕ್ಕಂತಹ ಸಮುದ್ರದಲ್ಲಿ ಸ್ನಾನವನ್ನ ಮಾಡಿ ಅಲ್ಲಿ ನೆರೆದ ಎಲ್ಲ ಶಿಷ್ಯರಿಗೂ ಕೂಡ ಐತರೇಯೋಪನಿಷತ್ತಿನ ಪಾಠವನ್ನ ಆ ಸಂದರ್ಭದಲ್ಲಿ ಮಾಡಿದರು ಅನ್ನೋ ಘಟನೆಯನ್ನ ನಾವು ಕೇಳ್ತೇವೆ. ಹಾಗಾಗಿ ಗ್ರಹಣ ಕಾಲ ಅನ್ನೋದು ಏನಿದೆ ನೋಡಿ, ಅದು ತುಂಬಾ ಉತ್ತಮವಾದ ಪರ್ವಕಾಲ. ಅರ್ಥಾತ್ ಪ್ರತಿನಿತ್ಯ ನಾವು ಮಾಡ್ತಕ್ಕಂತಹ ಆಚರಣೆಗಳಿಗೆ ಯಾವ ಒಂದು ಫಲ ನಮಗೆ ದೊರಕತ್ತೋ ಅದಕ್ಕಿಂತ ನೂರಾರು ಪಟ್ಟು ಫಲ ಆ ಗ್ರಹಣ ಕಾಲದಲ್ಲಿ ಮಾಡುವ ಪ್ರತಿಯೊಂದು ಕರ್ಮಗಳಿಗೂ ಕೂಡ ಭಗವಂತ ನಮಗೆ ಫಲವನ್ನು ದಯಪಾಲಿಸ್ತಾನೆ. ಆದ್ರೆ ಈ ಗ್ರಹಣಗಳೇ ಅತಿಯಾಗಿ ಬಂತು ಅಂತ ಹೇಳಿಬಿಟ್ರೆ ಅದು ಪ್ರಪಂಚಕ್ಕೆ ಗಂಡಾಂತರ ತಂದು ಒಡ್ಡತ್ತೆ. ಹಾಗಾಗಿ ಗ್ರಹಣಗಳು ಯಾವಾಗಲೂ ಕೂಡ ಈ ಪ್ರಪಂಚಕ್ಕೆ ಒದಗಬಾರದು. ಹಾಗಾಗಿ ದಿವ್ಯ ಅನ್ನೋ ಶಬ್ದದ ಅರ್ಥ ಚಂದ್ರಗ್ರಹಣ, ಸೂರ್ಯಗ್ರಹಣ ಅಂತ. ಇದು ಕೂಡ ಒಂದರ್ಥದಲ್ಲಿ ಉತ್ಪಾತ ಅಂತಾನೆ ಕರೀತಾರೆ. ಇನ್ನು ಆಂತರಿಕ್ಷ್ಯ ಅಂತ ಹೇಳಿದ್ರೆ ಈ ಆಕಾಶದಲ್ಲಿ ಅಂತರಿಕ್ಷಕ್ಕೆ ಸಂಬಂಧಪಟ್ಟಂತಹ ಉತ್ಪಾತಗಳು. ಅಂತರಿಕ್ಷಕ್ಕೆ ಸಂಬಂಧಪಟ್ಟಂತಹ ಉತ್ಪಾತಗಳು ಅಂತ ಬಿಟ್ರೆ ಈ ಉಲ್ಕಾಪಾತ ಅಥವಾ ದೀರ್ಘಕಾಲದ ತನಕ ಮೇಘಗಳ ಸಂಘರ್ಷದ ಧ್ವನಿ, ಇದೆಲ್ಲವೂ ಕೂಡ ಪ್ರಪಂಚಕ್ಕೆ ಅನಿಷ್ಟವನ್ನು ಉಂಟು ಮಾಡತಕ್ಕಂತಹದ್ದು. ಇನ್ನ ಭೌಮ ಅರ್ಥಾತ್ ಭೂಮಿಯಲ್ಲಿ ಉಂಟಾಗ್ತಕ್ಕಂತಹ ಉತ್ಪಾತಗಳು ಯಾವುದು? ಭೂಕಂಪನಾದಿಗಳು. ಇವತ್ತಿನ ದಿನ ಎಷ್ಟೋ ಭರತಖಂಡದ ಪ್ರದೇಶಗಳಲ್ಲಿ ಭೂಕಂಪದ ಬಾಧೆಯಿಂದ ಚೇತರಿಸಿಕೊಳ್ಳಲಿಕ್ಕೂ ಕೂಡ ಸಾಧ್ಯ ಆಗದೇ ಇರುವಷ್ಟು ಪ್ರದೇಶಗಳು ಇವತ್ತಿನ ದಿನ ಭರತಖಂಡದ ಎಷ್ಟೋ ಭಾಗಗಳಲ್ಲಿ ಇವತ್ತಿನ ದಿನ ನಾವು ನೋಡ್ತೇವೆ. ಹಾಗಾಗಿ ಈ ಭೂಕಂಪ ಅಥವಾ ಅಂತರಿಕ್ಷದಲ್ಲಿ ಉಂಟಾಗ್ತಕ್ಕಂಥ ಉಲ್ಕಾಪಾತಗಳು, ಆಕಾಶದಲ್ಲಿ ಹಾಗೆ ಅಮಾವಾಸ್ಯೆ, ಹುಣ್ಣಿಮೆ ಮೊದಲಾದ ತಿಥಿಗಳಲ್ಲಿ ಉಂಟಾಗ್ತಕ್ಕಂತಹ ಸೂರ್ಯಗ್ರಹಣ, ಚಂದ್ರಗ್ರಹಣ, ಇವೇ ಎಲ್ಲವೂ ಕೂಡ ಏನಂತ ಕರೀತಾರೆ ಅಂತ ಬಿಟ್ಟರೆ ಉತ್ಪಾತಗಳು ಅಂತ ಕರೀತಾರೆ. ಇಂಥ ಉತ್ಪಾತಗಳನ್ನ ಈ ರಾಘವೇಂದ್ರ ತೀರ್ಥರ ಸಮರ್ಥವಾಗಿ ಪರಿಹಾರವನ್ನ ಮಾಡ್ತಾರೆ. ಅನೇಕ ಸಂಹಿತೆಗಳಲ್ಲಿ ಈ ಉತ್ಪಾತಗಳ ಬಗ್ಗೆ ವಿಚಾರವನ್ನ ಮಾಡಿದ್ದಾರೆ. ನರಪತಿ ದೇಶ ವಿನಾಶಂ ಕೇತೋಃ ಉದಯೇ ಅಥವಾ ಗ್ರಹೇ ಅರ್ಕೇಂದ್ವೋಃ ಉತ್ಪಾತಾನಾಂ ಪ್ರಭಾವ. ನರಪತಿ ವಿನಾಶ, ಅನೇಕ ಬಾರಿ ಈ ಅಂತರಿಕ್ಷದಲ್ಲಿ ಉಂಟಾಗ್ತಕ್ಕಂತಹ ಯಾವ ಉತ್ಪಾತ ಇದೆ, ಈ ಗ್ರಹಣಗಳಿದೆ, ಈ ಉತ್ಪಾತಗಳು ಉಂಟಾಯಿತು ಅಂತ ಹೇಳ್ಬಿಟ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ದೇಶವನ್ನು ಆಳತಕ್ಕಂತಹ ರಾಜ ಏನಿದ್ದಾನೆ ಆ ರಾಜ ನಾಶವನ್ನು ಹೊಂದ್ತಾನೆ. ಅಥವಾ ಅನೇಕ ರೀತಿಯಾಗಿ ಅತಿವೃಷ್ಟಿ ಉಂಟಾಗಬಹುದು, ಅನಾವೃಷ್ಟಿ ಉಂಟಾಗಬಹುದು, ಪ್ರಪಂಚಕ್ಕೆ ಗರ ಬಡಿಬಹುದು. ಹೀಗೆ ಅನೇಕ ರೀತಿಯಾದ ಉತ್ಪಾತಗಳು ಸುಮಾರು ಅನೇಕ ಬಾರಿ ಗ್ರಹಣ ಉಂಟಾದಂತಹ ಸಂದರ್ಭದಲ್ಲಿ ನಾವು ಅದನ್ನ ಕಾಣ್ತೇವೆ. ಇನ್ನ ಅಂತರಿಕ್ಷದಲ್ಲಿ ಉಂಟಾಗ್ತಕ್ಕಂಥ ಉತ್ಪಾತಗಳ ಬಗ್ಗೆ ನಿರೂಪಣೆಯನ್ನ ಮಾಡ್ತಾ, ಅಂತರಿಕ್ಷದಲ್ಲಿ ಉಂಟಾಗ್ತಕ್ಕಂಥ ಉತ್ಪಾತಗಳು ಅಂದ್ರೆ ಉಲ್ಕಾಪಾತ. ಈ ಉಲ್ಕಾಪಾತದ ಲಕ್ಷಣ ಏನು ಅಂತ ಹೇಳಬೇಕಾದ್ರೆ, ಬೃಹಚ್ಛಿಕ ಸೂಕ್ಷ್ಮಾಗ್ರ ರಕ್ತ ನೀಲ ಶಿಖೋಜ್ವಲ ಪೌರುಷೇಯ ಪ್ರಮಾಣೇನ ಉಲ್ಕಾ ನಾನಾವಿಧ ಸ್ಮೃತ. ಉಲ್ಕಾಪಾತಗಳು ಅನೇಕ ರೀತಿಯ ಉಲ್ಕಾಪಾತಗಳು ಇವತ್ತಿನ ದಿನ ಇದ್ದಾವೆ. ಬೃಹಚ್ಛಿಕ ತುಂಬಾ ದೊಡ್ಡದಾಗಿ ಇರುತ್ತೆ. ರಕ್ತ ನೀಲ ಶಿಖೋಜ್ವಲ, ರಕ್ತ ಹಾಗೆ ನೀಲ ಅನೇಕ ರೀತಿಯಾದ ಬಣ್ಣದಿಂದ ಪ್ರಕಾಶಮಾನವಾಗಿರುತ್ತೆ ಈ ಉಲ್ಕೆಗಳು. ಹಾಗಾಗಿ ಇಂಥ ಉಲ್ಕೆಗಳು ಅಂತರಿಕ್ಷದಲ್ಲಿ ಅನೇಕ ರೀತಿಯಾಗಿ ನಮಗೆ ಕಾಣಿಸುತ್ತೆ ಅನ್ನೋದನ್ನು ಹೇಳ್ತಾರೆ. ಇಂಥ ಉಲ್ಕಾಪಾತ ಅಂತರಿಕ್ಷದಲ್ಲಿ ಉಂಟಾಗ್ಲಿಕ್ಕೆ ಏನು ಕಾರಣ ಅಂತ ಹೇಳಿದರೆ, ಅದಕ್ಕೋಸ್ಕರ ಹೇಳುತ್ತೆ ಗರ್ಗ ಸಂಹಿತೆಯಲ್ಲಿ ಇದರ ಬಗ್ಗೆ ತುಂಬಾ ಸೊಗಸಾಗಿ ನಿರೂಪಣೆಯನ್ನ ಮಾಡಿದ್ದಾರೆ. ಅತಿಲೋಭಾತ್ ಅಸತ್ಯಾದ್ವಾ ನಾಸ್ತಿಕ್ಯಾದ್ವಾಪ್ಯಧರ್ಮತ ನರಾಪಚಾರಾತ್, ಈ ಉಲ್ಕಾಪಾತಗಳು ಈ ಪ್ರಪಂಚದಲ್ಲಿ ಉಂಟಾಗ್ಲಿಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ಅತಿಲೋಭಾತ್. ಪ್ರಪಂಚದಲ್ಲಿ ಆಸೆ ಬುರುಕರು ತುಂಬಾ ಜಾಸ್ತಿ ಆದ್ರು ಅಂತ ಬಿಟ್ರೆ ಉಲ್ಕಾಪಾತಗಳು ಉಂಟಾಗತ್ತೆ. ಅಸತ್ಯಾದ್ವಾ, ಅಸತ್ಯಾದ್ವಾ, ಇಲ್ಲಿರೋರೆಲ್ಲರೂ ಕೂಡ ಸದಾ ಕಾಲ ಅಸತ್ಯವನ್ನೇ ನುಡಿತಾರೆ. ಎಲ್ಲಿ ಸತ್ಯವನ್ನ ನುಡಿದರೆ ನಮಗೆ ಪುಣ್ಯ ಬಂದು ಬಿಟ್ಟೀತೋ ಅನ್ನುವ ಭಯದಿಂದ ಮಾತಾಡಿದರೆ ಸಾಕು ಬಾಯಲ್ಲಿ ಸುಳ್ಳನ್ನೇ ಹೇಳೋದು, ಅಸತ್ಯವನ್ನೇ ನುಡಿಯೋದು. ಹಾಗಾಗಿ ಜೀವನದಲ್ಲಿ ಅಸತ್ಯವನ್ನ ಹೇಳ್ತಾ ಸುಳ್ಳನ್ನ ನುಡಿತಾ ಇರೋ ಕಾರಣದಿಂದ ಸತ್ಯವನ್ನ ಹೇಳಲಿಕ್ಕೆ ಇವತ್ತಿನ ದಿನ ಯಾವೊಬ್ಬ ಪುರುಷನಿಗೂ ಕೂಡ ಮನಸ್ಸೇ ಆಗೋದಿಲ್ಲ. ಹಾಗ ಅಸತ್ಯಾದ್ವಾ ಅಥವಾ ನಾಸ್ತಿಕ್ಯಾತ್, ಈ ಪ್ರಪಂಚದಲ್ಲಿ ನಾಸ್ತಿಕ್ಯ ಹೆಚ್ಚಾದ್ರೆ ಆಕಾಶದಲ್ಲಿ ಉಲ್ಕಾಪಾತಗಳು ಜಾಸ್ತಿ ಆಗತ್ತೆ. ವಸ್ತುತಃ ದ್ವಾಪರ ಕಲಿಯುಗ ಸಂಧಿ ಕಾಲದಲ್ಲಿ ಇವತ್ತಿನ ದಿನ ನಾವು ಇನ್ನೂ ಕೂಡ ಇದ್ದೇವೆ. ನಿಜವಾಗಿಯೂ ಕೂಡ ಇನ್ನೂ ಕಲಿಯುಗ ಆರಂಭ ಆಗಿಲ್ಲ. ಕಲಿಯುಗ ಆರಂಭವೇ ಆಗದೆ ಇರತಕ್ಕಂಥ ಈ ಸಂಧಿ ಕಾಲದಲ್ಲಿ ಇಷ್ಟೆಲ್ಲ ನಾಸ್ತಿಕ್ಯತೆ, ಇಷ್ಟೆಲ್ಲ ಅಧರ್ಮ ತಾಂಡವಾಡ್ತಾ ಇದೆ. ಇನ್ನು ನಿಜವಾಗಿಯೂ ಕೂಡ ಕಲಿಯುಗ ಆರಂಭ ಆಯಿತು ಅಂತ ಬಿಟ್ರೆ ಎಷ್ಟೆಲ್ಲ ನಾಸ್ತಿಕರು ಪ್ರಪಂಚದಲ್ಲಿ ಎಲ್ಲೆಡೆಯೂ ಕೂಡ ನಾಸ್ತಿಕ್ಯವೇ ಇವತ್ತಿನ ದಿನ ತುಂಬಿ ತುಳುಕಾಡಿಬಿಟ್ಟು. ದೇವರೇ ಇಲ್ಲ, ಧರ್ಮ ಇಲ್ಲ, ಆಚಾರವಂತ ಪುರುಷರು ಇವತ್ತಿನ ದಿನ ನಮಗೆ ಸಿಗಲಾರರು. ಯಾವಾಗ ನಮಗೆ ಧರ್ಮ ಲೋಪ ಆಗತ್ತೋ ಆ ಸಂದರ್ಭದಲ್ಲಿ ಈ ಪ್ರಪಂಚದಲ್ಲಿ ಅನೇಕ ರೀತಿಯ ಉಲ್ಕಾಪಾತಗಳು ಉಂಟಾಗತ್ತೆ. ಅಧರ್ಮತಃ ನರ ಅಪಚಾರ, ಇನ್ನು ಎರಡು ಕಾರಣವನ್ನು ಕೊಡ್ತಾರೆ. ವಸ್ತುತಃ ನಮ್ಮ ನಿಮ್ಮೆಲ್ಲರ ಸ್ವಭಾವ ಹೇಗಿದೆ ಅಂತ ಹೇಳಿದ್ರೆ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮ್ಯಧರ್ಮಂ ನಚಮೇ ನಿವೃತ್ತಿ. ಧರ್ಮ ಯಾವುದು ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ, ಆದ್ರೆ ಅದರಲ್ಲಿ ಪ್ರವೃತ್ತಿ ಉಂಟಾಗ್ತಾ ಇಲ್ಲ, ಅದನ್ನ ಅನುಷ್ಠಾನ ಮಾಡ್ಲಿಕ್ಕೆ ಇವತ್ತಿನ ದಿನ ನಮಗೆ ಸಾಧ್ಯ ಆಗ್ತಾ ಇಲ್ಲ. ಜಾನಾಮ್ಯ ಧರ್ಮಂ, ವಸ್ತುತಃ ಧರ್ಮಕ್ಕಿಂತಲೂ ಕೂಡ ಅಧರ್ಮ ಯಾವುದು ಅಂತ ಇನ್ನೂ ತುಂಬಾ ಚೆನ್ನಾಗಿ ಗೊತ್ತಿದೆ, ಆದ್ರೆ ಕೆಟ್ಟ ಕೆಲಸವನ್ನ ಮಾಡದೇ ಇರ್ಲಿಕ್ಕೆ ಇವತ್ತಿನ ದಿನ ನಮಗ್ ಸಾಧ್ಯ ಆಗ್ತಾ ಇಲ್ಲ. ಯಾಕೆ? ಇಡೀ ನಮ್ಮ ಸುತ್ತಮುತ್ತ ಪರಿವಾರ, ಪರಿಸರ ಎಲ್ಲವೂ ಕೂಡ ಅಧರ್ಮದಿಂದಲೇ ತಾಂಡವ ಆಡ್ತಾ ಇರ್ಬೇಕಾದ್ರೆ ಹೇಗ್ ತಾನೇ ಇವತ್ತಿನ ದಿನ ನಮ್ಮಿಂದ ಧರ್ಮಾನುಷ್ಠಾನ ಅಥವಾ ಧರ್ಮದಿಂದ ಜೀವನವನ್ನ ನಡೆಸಲಿಕ್ಕೆ ಸಾಧ್ಯ ಆಗತ್ತೆ? ಹಾಗಾಗಿ ಎಲ್ಲ ಕಡೆಯೂ ಕೂಡ ಇವತ್ತಿನ ದಿನ ಅಧರ್ಮ ತಾಂಡವ ಆಡ್ತಾ ಇದೆ. ಹಾಗಾಗಿ ಈ ಅಧರ್ಮ ಜಾಸ್ತಿ ಆದಾಗ ನರಾಪಚಾರಾತ್, ಮನುಷ್ಯರಿಗೆ ಮೋಸವನ್ನ ಮಾಡ್ತಾನೇ ಜೀವನವನ್ನ ನಾವು ನಡೆಸ್ತಾ ಇದ್ವಿ ಅಂತಾದರೆ ತನಗೋಸ್ಕರ ಇನ್ನೊಬ್ಬರಿಗೂ ಕೊಟ್ಟು ತಾನು ಜೀವನವನ್ನ ಮಾಡಬೇಕು ಅಂತ ಧರ್ಮಶಾಸ್ತ್ರಗಳು ಹೇಳುತ್ತೆ. ಇನ್ನೊಬ್ಬರಿಗೆ ಕೊಡದೇ ಇದ್ರೂ ಕೂಡ ಚಿಂತೆ ಇಲ್ಲ, ಅವನಿಗೆ ತೊಂದರೆಯನ್ನ ಮಾಡಬೇಡ, ನಿನ್ ಪಾಡಿಗೆ ನೀನ್ ಇರು, ಸ್ವಾರ್ಥಿ ಆದ್ರೂ ಕೂಡ ಚಿಂತೆ ಇಲ್ಲ ಅಂತ ಹೇಳುತ್ತೆ. ಆದ್ರೆ ಇನ್ನೊಬ್ಬರಿಗೆ ಕೊಡೋದಿಲ್ಲ ಅಷ್ಟೇ ಅಲ್ಲ, ಅವನಿಗೆ ಅನ್ಯಾಯವನ್ನ ಮಾಡಿ, ಅವನಿಗೆ ಮೋಸವನ್ನ ಮಾಡಿ, ಸದಾ ಕಾಲ ಇನ್ನೊಬ್ಬರ ತಲೆಯನ್ನೇ ಒಡೆದು ಯಾರಾದ್ರೂ ಕೂಡ ಜೀವನವನ್ನ ನಡೆಸ್ತಾ ಇದ್ರು, ಇಂಥವರೇ ಪ್ರಪಂಚದಲ್ಲಿ ಜಾಸ್ತಿ ಆದ್ರು ಅಂತ ಬಿಟ್ರೆ ಈ ಅಂತರಿಕ್ಷದಲ್ಲಿ ಉಲ್ಕಾಪಾತದಂತ ಉತ್ಪಾತಗಳು ಉಂಟಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತಥೋಪರಾಧಾತ್ ನಿಯತಂ ಅಪವರ್ಜಂತಿ ದೇವತಾಹ, ಅದಕ್ಕೋಸ್ಕರವೇ ದೇವಾನು ದೇವತೆಗಳು ಇವತ್ತಿನ ದಿನ ದೇವತಾಹ ಅಪವರ್ಜಂತಿ, ಈ ಭೂಮಿಯಲ್ಲಿ ಹುಟ್ಟಲಿಕ್ಕೆ ಅಪೇಕ್ಷೆಯನ್ನ ಪಡಲ್ಲ. ಮಾನುಷಾನ್ನೋಪಭೋಗೇನ, ಮನುಷ್ಯರ ಅನ್ನವನ್ನ ತಿಂದರೆ ಪ್ರತಿಯೊಬ್ಬ ದೇವಾನು ದೇವತೆಗಳ ಬುದ್ಧಿಯನ್ನೇ ಹಾಳು ಮಾಡುತ್ತೆ ಅಂತ ಬಿಟ್ರೆ ಮನುಷ್ಯರ ಅನ್ನದ ಪ್ರಭಾವ ಎಷ್ಟಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಇಂಥ ಯಾವ ಉಲ್ಕಾಪಾತದಂಥ ಉತ್ಪಾತಗಳು ಇದೆ ಆಕಾಶದಲ್ಲಿ ಅಂತರಿಕ್ಷದಲ್ಲಿ ಉಂಟಾಯಿತು ಅಂತ ಬಿಟ್ರೆ, ಆಗ ಇದಕ್ಕೆ ಮೂಲ ಕಾರಣ ಇಷ್ಟು ಕಾರಣವನ್ನ ಗರ್ಗ ಸಂಹಿತೆಯಲ್ಲಿ ಗರ್ಗಾಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಉಲ್ಕಾಪಾತ, ಈ ಉಲ್ಕೆಗಳು ಒಟ್ಟು 5 ವಿಧ ಅಂತ ಹೇಳ್ತಾರೆ. ಒಂದು ಉಲ್ಕ, ಇನ್ನೊಂದು ಧಿಷ್ಣ, ಇನ್ನೊಂದು ಅಶನಿ, ಇನ್ನೊಂದು ವಿದ್ಯುತ್, ಇನ್ನೊಂದು ತಾರಾ. ಉಲ್ಕಾಪಾತ ಆದ್ರೆ ಆಕಾಶದಲ್ಲಿ ಎಷ್ಟು ದಿನದ ಒಳಗೆ ಫಲ ಸಿಗತ್ತೆ? ಪಕ್ಷೇಣ ಫಲ, ಒಂದು ಪಕ್ಷದೊಳಗೆ ಅದರ ಫಲ ನಮಗೆ ಗೊತ್ತಾಗತ್ತೆ. ಹಾಗೆ ಧಿಷ್ಣ ಅನ್ನೋ ಉತ್ಪಾತವೂ ಕೂಡ ಉಂಟಾದಾಗ ಅದರ ಫಲವೂ ಕೂಡ 15 ದಿನದ ಒಳಗೆ ನಮಗೆ ಗೊತ್ತಾಗತ್ತೆ. ಅಶನಿ ಇಂಥ ಉತ್ಪಾತ ಉಂಟಾದ್ರೆ ಕಲ್ಲುಗಳೇ ಆಕಾಶದಿಂದ ಬೀಳತಕ್ಕಂತಹದ್ದು, ಅತ್ಯಂತ ಗಟ್ಟಿಯಾದ ಕಲ್ಲುಗಳು ಇವತ್ತಿನ ದಿನ ಬಂದು ಬಿದ್ದಿದ್ದಾವೆ ಅಂತ ಹೇಳಿದ್ರೆ ಆಗ ಅದರ ಫಲ 3 ಪಕ್ಷದ ಒಳಗೆ ಗೊತ್ತಾಗತ್ತೆ. ವಿದ್ಯುತ ಇದರ ಫಲ 6 ದಿನಗಳಲ್ಲಿ ನಮಗೆ ಗೊತ್ತಾಗತ್ತೆ. ತಾರಾ ನಕ್ಷತ್ರ. ಹಾಗಾಗಿ ಇಂಥ 5 ರೀತಿಯಾಗಿ ವಿಭಕ್ತವಾದ ಯಾವ ಈ ಉತ್ಪಾತಗಳು ಇದೆ, ಇಂಥ ಉತ್ಪಾತಗಳು ಆಕಾಶದಲ್ಲಿ ಯಾವಾಗ ಉಂಟಾಗತ್ತೆ? ಇದಕ್ಕೆ ಮೂಲ ಕಾರಣ ಏನು ಅಂತ ಬಿಟ್ರೆ ಈ ಪ್ರಪಂಚದಲ್ಲಿ ಉಂಟಾಗ್ತಕ್ಕಂತಹ ಅಧರ್ಮ ಕಾರ್ಯಗಳು, ಕೆಟ್ಟ ಕೆಲಸಗಳು, ಅನ್ಯಾಯಗಳು ಇವೆಲ್ಲವೂ ಕೂಡ ನಡೀತಾ ಇರೋ ಕಾರಣಕ್ಕೋಸ್ಕರ ಅಂತರಿಕ್ಷದಲ್ಲಿ ಇವತ್ತಿನ ದಿನ ಉತ್ಪಾತಗಳು ಉಂಟಾಗತ್ತೆ. ಹಾಗಾಗಿ ಇಂಥ ಉಲ್ಕಾಪಾತ ಎಂಬ ಉತ್ಪಾತ ಇವತ್ತಿನ ದಿನ ಪರಿಹಾರ ಆಗಬೇಕು ಅಂತಾದರೆ ರಾಯರ ಉಪಾಸನೆಯನ್ನು. ಯಾಕೆ ಇಂಥ ಎಲ್ಲ ಪ್ರಪಂಚಕ್ಕೆ ಕೇವಲ ವರವನ್ನ ಕೊಡ್ತಕ್ಕಂಥವರಷ್ಟೇ ಅಲ್ಲ, ಆಕಾಶದಲ್ಲಿ ಉಂಟಾಗ್ತಕ್ಕಂಥ ಉತ್ಪಾತಗಳು ಅಥವಾ ಗ್ರಹಣದಿಂದ ಉಂಟಾಗ್ತಕ್ಕಂಥ ಉತ್ಪಾತಗಳು, ಭೂಕಂಪನಾದಿಗಳಿಂದ ಉಂಟಾಗ್ತಕ್ಕಂಥ ಏನ್ ಉತ್ಪಾತಗಳಿದ್ದಾವೆ, ಈ ಎಲ್ಲ ಉತ್ಪಾತಗಳನ್ನು ಕೂಡ ರಾಯರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿದರೆ ಸಾಕು, ಆ ಎಲ್ಲ ಉತ್ಪಾತಗಳು ಕೂಡ ಪರಿಹಾರ ಆಗತ್ತೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥರ ಸಾಮರ್ಥ್ಯವನ್ನ ಪ್ರಪಂಚಕ್ಕೆ ತೋರಿಸಿ ಕೊಡೋದಕ್ಕೋಸ್ಕರವೇ ಇಂಥ ಶಬ್ದಗಳಿಂದ ಆ ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥರನ್ನ ಸ್ತೋತ್ರ ಮಾಡಿದ್ದಾರೆ ಅಂತ ಹೇಳ್ತಾ ಕೃಷ್ಣಾರ್ಪಣಮಸ್ತು.